Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಒಟ್ಟಿಗೆ ಎರಡರಿಂದ ಮೂರು ಬಟ್ಟೆ ಒಂದೇ ಸಲ ಹಾಕಿಬಿಟ್ಟು ಯಾವ ರೀತಿ blouse cutting ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾರ್ಕಿಂಗ್ ಮಾಡ್ಬೇಕಾದ್ರೆ ನಾವು ಫಸ್ಟು ಯಾವಾಗಲೂ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ರೆ ಒಳ್ಳೆಯದು. ಒಂದು ಅಳತೆ blouse ನಿಮಗೆ ಗೊತ್ತಿರುತ್ತಲ್ವ, ಫಸ್ಟಿಗೆ ಒಂದು ಹೊಲ್ಕೊಡ್ಬೇಕಾದ್ರೆ ಅವರು ಜಾಸ್ತಿ ಕೊಡ್ತಾರೆ ಅಂತ ಗೊತ್ತಾದ್ಮೇಲೆ ಅಳತೆ ಪ್ರಕಾರ ನೀವು ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ಐದರಿಂದ ಆರು blouse ಕೂಡ ನೀವು ಒಟ್ಟಿಗೆ ಕಟ್ ಮಾಡಿಕೊಂಡು ಹೊಲಿಬೋದು. ನಾನೀಗ ಮೂರು ಬಟ್ಟೆನ ಹಾಕೊಂಡ್ಬಿಟ್ಟು ಒಟ್ಟಿಗೆ ಕಟ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನೀಗ ಇಲ್ಲಿ ಮೂರು ಏನಿದೆ ಫೋಲ್ಡಿಂಗ್ ಮಾಡಿಕೊಂಡು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಬನ್ನಿ, ಈಗ ಪೇಪರ್ ಕಟ್ಟಿಂಗ್ನ ನಿಮಗೆ ಫಸ್ಟು ತೋರಿಸ್ತೀನಿ. ಸೊ ನಾನು ಆಲ್ರೆಡಿ ಇವೆಲ್ಲ ಪೇಪರ್ ಕಟ್ಟಿಂಗ್ ಏನಿದೆ ಇದನ್ನ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಬೇಗನೆ ನಿಮ್ಮ ಕೆಲಸ ಅನ್ನೋದು ಆಗುತ್ತೆ. ಒಟ್ಟಿಗೆ ಮೂರು ಕಟ್ ಮಾಡ್ಕೊಂಡ್ಬಿಟ್ರೆ ಎಟ್ ಎ ಟೈಮು ನಿಮಗೆ ಟೈಮು ಕೂಡ ಉಳಿಯುತ್ತೆ, ಹಾಗೆ ಹೊಲಿಯೋದು ಕೂಡ ಬೇಗ ಈಸಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇಟ್ಬಿಟ್ಟು ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ತೋಳು ಮತ್ತೆ ಫ್ರಂಟ್ ಸೈಡು ಬ್ಯಾಕ್ ಸೈಡು ಎಲ್ಲದು ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಪಟ್ಟಿ ಎಲ್ಲದು ಕೂಡ ನೀವು ಒಂದು ಅವರಿಗೆ ಕರೆಕ್ಟ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಮತ್ತೆ ಅವ್ರು ಹೇಳ್ತಾರಲ್ವಾ ಜಾಸ್ತಿ ಕೊಡ್ತೀನಿ ಅಂತ, ಅವಾಗ ನೀವು ಈ ರೀತಿ ಕಟ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಕಟ್ ಮಾಡ್ತಾ ಇರೋದು ಫಾರ್ಟಿ ಸೈಜಿಂದು ಫ್ರೆಂಡ್ಸ್. ಇದನ್ನ ನಾನೀಗ ಪೇಪರ್ ಕಟ್ಟಿಂಗ್ ಏನಿದೆ ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ, ಅವ್ರ ಅಳತೆ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಇದನ್ನ ಈ ರೀತಿ ಇಡಬೇಕು ನೋಡಿ. ಈಗ ಅದಕ್ಕಿಂತ ಮುಂಚೆ ಮೂರು ಲೇಯರ್ ನಾನು ಕ್ಲಾತನ್ನ ತಗೊಂಡಿದ್ದೀನಿ. ಒಟ್ಟಿಗೆ ಕಟ್ ಮಾಡ್ಕೊಂಡ್ರೆ ನಮ್ಮ ಕೆಲಸ ಈಸಿ ಆಗುತ್ತೆ. ಇದನ್ನ ನೀಟಾಗಿ ಫೋಲ್ಡ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಹದಿನೈದು ಇಂಚು ಫೋಲ್ಡ್ ಮಾಡಿಬಿಟ್ಟು ನಾನು ಎಲ್ಲದು ಅದೇ ರೀತಿ ಹಾಕೊಂಡಿದ್ದೀನಿ. ಎಲ್ಲದು ಕೂಡ ಫೋಲ್ಡ್ ಮಾಡಿ ಈ ರೀತಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಅವರೊಂದು ಅಳತೆ ಪ್ರಕಾರ ಪೇಪರ್ ಕಟ್ಟಿಂಗು ನೋಡ್ಕೊಳ್ಳಿ. ಸೊ ನಿಮಗೆ ಉಳಿಬೇಕು ಅಂದರೆ, ಬಟ್ಟೆ ಉಳಿಬೇಕು ಅಂದರೆ ತುಂಬ ಶಾರ್ಟೇಜ್ ಇದ್ದಾಗ ನೀವು ಹೊಲಿಯೋದಕ್ಕೆ ಕಷ್ಟ ಆಗುತ್ತೆ. ಜಾಯಿಂಟ್ ಜಾಯಿಂಟ್ ಮಾಡಿ ಹೊಲಿತಾ ಹೋದರೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ಒಂದು ಪ್ಲ್ಯಾನಿಂಗ್ ಪ್ರಕಾರ ನೀವು ಕಟ್ ಮಾಡಿದರೆ ಬಟ್ಟೆ ಕೂಡ ಶಾರ್ಟೇಜ್ ಆಗಲ್ಲ, ಪರ್ಫೆಕ್ಟಾಗಿ ನೀಟಾಗಿ ಹೊಲಿಬೋದು. ಎಲ್ಲೂ ಕೂಡ ಪ್ಯಾಚಪ್ ಅನ್ನೋದು ಬರೋದಿಲ್ಲ. ಆ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ಸೊ ಇದು ನೋಡಿ, ಫುಲ್ಲು ಲೆಂತ್ ಏನಿದೆ ಇದಕ್ಕಿಂತ ನಾನು ಇದು ಕ್ಯೂನಿ blouse ಆಗಿರೋದ್ರಿಂದ ಕೆಳಗಡೆ ಮಡಚಿ ಹೊಲಿಬೇಕಾಗತ್ತೆ. ಹಾಗಾಗಿ ಅದನ್ನು ಸೇರಿಸಿ ನಾನು ಫುಲ್ಲು ಲೆಂತು ತಗೊಂಡಿದ್ದೀನಿ. ಫುಲ್ಲು ಲೆಂತಿಗೆ ಅರ್ಧ ಇಂಚು ಪ್ಲಸ್ ಕೆಳಗಡೆ ಒಂದು ಕಾಲು ಇಂಚು ಸೇರಿಸ್ಬಿಟ್ಟೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಏನಿದೆ ಈ ಬಟ್ಟೆ ಎಡ್ಜು ಕರೆಕ್ಟಾಗಿ ಎಲ್ಲದು ಜೋಡಿಸಿ ಇಟ್ಕೊಂಡಿದ್ರ ಅಂತ ಕನ್ಫರ್ಮ್ ಆದಮೇಲೆ ನೀವು ಇದು ಪೇಪರ್ ಕಟ್ಟಿಂಗ್ ಏನಿದೆ ಇದನ್ನು ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಇದ್ರ ಮೇಲೆ ಏನಾದರೂ ಬಾರ್ವಾದ್ದು ಇಡಬೇಕು ಫ್ರೆಂಡ್ಸ್. ಈ ರೀತಿ ಬಾರ್ವಾದ್ದು ಏನಾದರೂ ಇಟ್ಟರೆ ನಿಮಗೆ ಕಟ್ ಮಾರ್ಕಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ, ಕಟ್ ಮಾಡೋದಕ್ಕೂ ಈಸಿ ಆಗುತ್ತೆ. ಸೊ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಏನಿದೆ ಕರೆಕ್ಟಾಗಿ ಇಲ್ಲಿ ನೆಕ್ ವಿಡ್ತು ಯಾವಾಗಲೂ ಪೇಪರ್ ಕಟ್ಟಿಂಗು ಮಾಡ್ಕೊಂಡಿರ್ಬೇಕು. ಅವಾಗ ಇಲ್ಲಿ ಎಡ್ಜು ಏನಿದೆ ಈ ಎಂಡಿಂಗಲ್ಲಿ ಇದು ಪರ್ಫೆಕ್ಟಾಗಿ ಕೂತಿದೆಯಾ ಅಂತ ಗೊತ್ತಾದರೆ ನಿಮಗೆ ಅಳತೆ ಮಿಸ್ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಇದೆಲ್ಲದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ಯಾವುದು ಕೂಡ ಹಿಂದೆ ಮುಂದೆ ಬಂದಿರಬಾರ್ದು. ಅಕಸ್ಮಾತ್ ಬಂದಿದ್ರೆ ಕರೆಕ್ಟಾಗಿ ಒಂದ್ಸಲಿ ಸೆಟ್ ಮಾಡಿಕೊಂಡು ಐರನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಈಗ ನಾನಿಲ್ಲಿ ನೀಟಾಗಿ ಈಗ ಇಲ್ಲಿ ಈ ಎಂಡ್ ಏನಿದೆ ಪೇಪರ್ ಇದೆಯಲ್ಲ ಎಡ್ಜು, ಇದನ್ನು ಕರೆಕ್ಟಾಗಿ ಇಲ್ಲಿ ತುದಿಗೆ ಬರೋ ರೀತಿ ಇಟ್ಕೋಬೇಕು. ನೆಕ್ಸ್ಟ್ ಇದೆಲ್ಲ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡ್ಬಿಟ್ಟು ನೀವು ಮಾರ್ಕಿಂಗ್ ಅನ್ನೋದು ಸ್ಟಾರ್ಟ್ ಮಾಡಬೇಕು. ಸೊ ಇದಕ್ಕೆ ನೀವು ಕತ್ರಿ ಏನಿದೆ ಅದು ತುಂಬ ಶಾರ್ಪ್ ಇರಬೇಕು, ಯಾಕಂದರೆ ಒಟ್ಟಿಗೆ ಮೂರು ಕಟ್ ಮಾಡೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಬಂದರೂ ನೆಕ್ಸ್ಟ್ ಅದನ್ನು ಕಟ್ ಮಾಡ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ. ಹಾಗಾಗಿ ಕತ್ರಿ ಯಾವಾಗಲೂ ಶಾರ್ಪ್ ಇರಬೇಕು. ಕತ್ರಿ ಶಾರ್ಪ್ ಇದ್ರೆ ನೀವು ಆರಿಂದ ಏಳು ಬಟ್ಟೆವರೆಗೂ ಇದೇ ರೀತಿ ಜೋಡಿಸಿ ನೀಟಾಗಿ ಕಟ್ಟಿಂಗ್ ಅನ್ನೋದು ಮಾಡ್ಬೋದು. ನೋಡಿ, ಪೇಪರ್ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ರೆ ನೀವು ಮಾರ್ಕಿಂಗ್ ಕೂಡ ನೀಟಾಗಿ ಅದ್ರ ಮೇಲೆ ಮಾಡ್ತಾ ಹೋಗ್ಬೋದು. ಈ ಕಡೆ ಸೈಡಲ್ಲಿ ತುದಿಯೆಲ್ಲ ನೀವು ಮಾಡಿದ್ರು ಕೂಡ ಪರ್ಫೆಕ್ಟಾಗಿ ಅದು ಬರ್ತಾ ಹೋಗುತ್ತೆ. ಸೊ ಪೇಪರ್ ಕಟ್ಟಿಂಗು ಇದ್ದಾಗ ನಿಮಗೆ ಅನುಕೂಲ ಏನು ಅಂತಂದರೆ ಹಗಲೆಲ್ಲ ಅಳತೆ ಮಾಡಿ ಮಾರ್ಕಿಂಗ್ ಮಾಡೋದು ತಪ್ಪತ್ತೆ. ಒಂದು ಸಾಲಿ ನಿಮಗೆ ರೆಗ್ಯುಲರ್ ಕಸ್ಟಮರ್ ಏನಿದ್ದಾರೆ ಜಾಸ್ತಿ ಜಾಸ್ತಿ ಕೊಡ್ತಾ ಇರ್ತಾರೆ ಯಾವಾಗಲೂ, ಅಂಥವ್ರ ಒಂದು ಪೇಪರ್ ಕಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಅರ್ಜೆಂಟ್ ಅಂತ ಬಂದಾಗಲೂ ಕೂಡ ಸಲೀಸಾಗಿ ಬೇಗ ಕಟ್ ಮಾಡಿಬಿಟ್ಟು ಈ ರೀತಿ ಹೊಲಿಬೋದು. ಸೊ ಇಲ್ಲಿ ಕ್ಯೂನಿ ಬಟ್ಟಿ ಕೊಟ್ಟಿರೋದ್ರಿಂದ ಡೈರೆಕ್ಟಾಗಿ ಇದು ಮೇಯ್ನ್ ಕ್ಲಾತ್ ಇದು. ಸೊ ಪೇಪರ್ ಕಟ್ಟಿಂಗು ಪರ್ಫೆಕ್ಟ್ ಆಗಿರೋದ್ರಿಂದ ಯಾವುದೇ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ನೋಡಿ, ನಾನು ಸುತ್ತಲೂ ಈ ರೀತಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಪಿನ್ ಮಾಡ್ಕೋಬೇಕು. ಪಿನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಅದು ಜರುಗೋದಿಲ್ಲ. ಈ ರೀತಿ ಜರುಗದೇ ಇರೋ ರೀತಿ ಪಿನ್ ಹಾಕೊಂಡ್ರೆ ಕಟ್ಟಿಂಗ್ ಕೂಡ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಯಾವಾಗಲೂ ನಾವು ಸೆಟ್ ಮಾಡ್ಕೊಬೇಕಾದ್ರೆ ಬಟ್ಟೆ ಅನ್ನೋದಕ್ಕೆ ಪಿನ್ನನ್ನು ಹಾಕೊಬೇಕು. ನೋಡಿ, ಈ ರೀತಿ ಹಾಕೊಂಡ್ರೆ ಎಲ್ಲೂ ಕೂಡ ನಿಮಗೆ ಕಟ್ಟಿಂಗ್ ಅನ್ನೋದು ಮಿಸ್ ಆಗೋದಿಲ್ಲ. ಸೊ ನಿಮಗೆ ಎಟ್ ಎ ಟೈಮ್ ಮೂರು ಮೂರು ಕೂಡ ಕಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಈ ಒಂದು ಮೆಥಡ್ ಏನಿದೆ ತುಂಬ ಜನ ಟೈಲರ್ಸು ಕೂಡ ಫಾಲೋ ಮಾಡ್ತಾರೆ. ಒಂದೇ ಸಲ ಐದಾರು blouse ಕೊಟ್ಟಾಗ ನೀವು ಲೈನಿಂಗ್ ಅನ್ನೋದನ್ನ ಫಸ್ಟು ನೀಟಾಗಿ ಕಟ್ ಮಾಡ್ಕೋಬೋದು.
ಈಗ ನಾನು ಮಾರ್ಕಿಂಗ್ ಏನಿದೆ ಅಲ್ಲಿ ನೀಟಾಗಿ ಒಂದು ಚೂರು ಮಿಸ್ ಆಗದೆ ಇರೋ ರೀತಿ ನೀಟಾಗಿ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಅರ್ಜೆಂಟ್ ಏನು ಮಾಡೋಕ್ಕೋಗ್ಬಾರ್ದು. ಯಾಕಂದರೆ ಎಲ್ಲ ಮೂರು ಕ್ಲಾತ್ ಪರ್ಫೆಕ್ಟಾಗಿ ಕಟ್ ಆಗಬೇಕು. ನೋಡಿ, ಯಾವುದು ಕೂಡ ಹೆಚ್ಚು ಕಡಿಮೆ ಅನ್ನೋದು ಬಂದಿಲ್ಲ. ಸೊ ಈಗ ಈ ಸೈಡ್ ಏನಿದೆ ಇದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಮಾರ್ಕಿಂಗ್ ಏನಿದೆ ಒಳಗಡೆ ಪೇಪರ್ ಕಟಿಂಗ್ ಆಗಿರೋದ್ರಿಂದ ಒಳಗಡೆನೆ ಕಟ್ ಮಾಡಿ. ಆದಷ್ಟು ನೀವು ಡೈರೆಕ್ಟ್ ಮಾರ್ಕ್ ಮಾಡಿ ಕಟ್ ಮಾಡೋದಾದ್ರೆ ಮಾರ್ಕಿಂಗ್ ಇಂದ ಹೊರಗಡೆ ಕಟ್ ಮಾಡಬೇಕು. ಇದು ಪೇಪರ್ ಮಾರ್ಕಿಂಗ್ ಆಗಿರೋದ್ರಿಂದ ನೀವು ಇನ್ಸೈಡ್ ಒಳಗಡೆ ಏನಿದೆ ಎಡ್ಜು ಆ ಮಾರ್ಕಿಂಗಿಗೆ ನೀವು ಕಟಿಂಗ್ನ ಮಾಡ್ಕೋಬೇಕು. ಈಗ ನಾವಿಲ್ಲಿ ನೆಕ್ಕಿಂದನೇ ಕಟ್ ಮಾಡ್ತೀನಿ. ನೆಕ್ಕು ಕೂಡ ಫುಲ್ಲು ರೌಂಡ್ ನೆಕ್ ಹೇಳಿರೋದ್ರಿಂದ ಒಂದೇ ಸಲ ಎಲ್ಲದಕ್ಕೂ ರೌಂಡ್ ನೆಕ್ಕನ್ನೇ ನಾವು ಕಟಿಂಗ್ನ ಮಾಡ್ಕೋಬೋದು. ಸೊ ಏನೇ ಒಂದು ಹೆಚ್ಚು ಕಡಿಮೆ ಮಾಡಿಕೊಂಡ್ರು ಕೂಡ ಹೊಲಿಯೋ ಜಾಣ್ಮೆ ನಿಮ್ಮಲ್ಲಿದ್ದರೆ ಯಾವುದು ಕೂಡ ಏನು ಹೆಚ್ಚು ಕಡಿಮೆ ಅನ್ನೋದು ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ಮಾರ್ಕಿಂಗ್ ಒಳಭಾಗಕ್ಕೆ ನೀವು ಆದಷ್ಟು ಕಟಿಂಗ್ನ ಮಾಡಬೇಕಾಗತ್ತೆ. ಸೊ ಯಾವಾಗಲೂ ಅಷ್ಟೇ ನಾವು ಯಾವುದೇ ಕಟ್ಟಿಂಗ್ ಮಾಡ್ಬೇಕಾದ್ರೂ ಗಮನ ಇಟ್ಟು ಕಟಿಂಗ್ನ ಮಾಡಬೇಕಾಗತ್ತೆ. ಒಂದು ಸಾಲಿ ಕತ್ರಿ ಬಟ್ಟೆಗೆ ಬಿತ್ತು ಅಂದರೆ ಹೆಚ್ಚು ಕಡಿಮೆ ಆದರೆ ಮತ್ತೆ ಅದು ಸರಿ ಮಾಡ್ಕೊಳಕ್ಕೆ ಬರಲ್ಲ. ಸೊ ನೋಡಿ ಫ್ರೆಂಡ್ಸ್, ಮೂರು ಕೂಡ ಒಟ್ಟಿಗೆ ಕಟ್ ಮಾಡಿದ್ದೀನಿ. ಯಾವುದು ಕೂಡ ಇಲ್ಲಿ ಜಾಸ್ತಿ ಅನ್ನೋದು ಬಂದಿಲ್ಲ. ಯಾಕೆ ಅಂದರೆ ಕತ್ರಿ ಅನ್ನೋದು ಪರ್ಫೆಕ್ಟಾಗಿ ಶಾರ್ಪ್ ಆಗಿದೆ ಅದಕ್ಕೆ. ಸೊ ಈಗ ನೆಕ್ಸ್ಟು ಇಲ್ಲಿ ಒಳಭಾಗ ಏನಿದೆ ಈ ಒಂದು ಭಾಗಕ್ಕೆ ನಾವು ಫ್ರಂಟ್ ಸೈಡು ಇಡಬೇಕಾಗತ್ತೆ. ನೋಡಿ, ಈ ಪೇಪರ್ ಕಟ್ಟಿಂಗ್ ಇಟ್ಬಿಟ್ರೆ ನಿಮಗೆ ಇದು ಯಾವ ರೀತಿ ಇಡಬೇಕು ಅನ್ನೋದು ಪ್ಲಾನಿಂಗ್ ಕೂಡ ಗೊತ್ತಾಗತ್ತೆ. ನೋಡಿ, ಇದೇನಿದೆ ಇದು ಫ್ರೈ ಇದು ಗುಂಡಿ ಪಟ್ಟಿ ಬರುತ್ತಲ್ವ, ಆ ಥರ ಆ ಕಡೆ ಸೈಡ್ ಇಟ್ಬಿಟ್ಟು ನೀವು ಇಲ್ಲಿ ಆದಷ್ಟು ಮೇಲೆ ತುದಿಗೆ ಎಷ್ಟು ಬರುತ್ತೋ ಅಷ್ಟು ಸಾಧ್ಯನ ಇಡಬೇಕು ನೋಡಿ. ಸೊ ಇದನ್ನ ನೀವು ಸೆಟ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಬೇಕಷ್ಟೆ. ಸೊ ಅವಾಗ ನಿಮಗೆ ಕೆಳಗಡೆ ಎಷ್ಟೇ ಲೆಂತ್ ತೋಳು ಇದ್ರೂ ಕೂಡ ನಿಮಗೆ ಬಟ್ಟೆ ಅನ್ನೋದು ಸಿಗತ್ತೆ. ಸೊ ನೋಡಿ, ನಾನೀಗ ಮತ್ತೆ ಪೇಪರ್ ಕಟ್ಟಿಂಗ್ ಏನಿದೆ ಅದನ್ನ ಇಟ್ಬಿಟ್ಟು ನೀಟಾಗಿ ಎಲ್ಲೂ ಜಾಸ್ತಿ ಬರ್ದೇ ಇರೋ ರೀತಿ ಕರೆಕ್ಟಾಗಿ ಮಾರ್ಕಿಂಗ್ ಅನ್ನೋದು ಮಾಡ್ತಾ ಇದ್ದೀನಿ. ಈ ಮಾರ್ಕರ್ ಕೂಡ ನಿಮಗೆ ಪರ್ಫೆಕ್ಟ್ ಆಗಿದ್ರೆ ಮಾರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ.
ನೋಡಿ ಫ್ರೆಂಡ್ಸ್, ನ್ಯೂಸ್ ಪೇಪರ್ ಇದ್ದರೆ ಸಾಕು ನಿಮಗೆ, ಈಸಿಯಾಗಿ ಒಂದು ಕಟಿಂಗ್ ಮಾಡ್ಕೊಂಡು ಬೇಗ ಉಳಿದಿದ್ದು ಎಲ್ಲದು ಒಟ್ಟಿಗೆ ಕಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಬಟ್ಟೆ ಮೇಲೆ ಡೈರೆಕ್ಟಾಗಿ ನೀವು ಮಾರ್ಕಿಂಗ್ ಮಾಡಿಕೊಂಡೆ ನೀವು ಕಟ್ ಮಾಡ್ಕೊಬೋದು ಮೂರು. ಆ ರೀತಿನೂ ಕೂಡ ಮಾಡಿದರೆ ನಿಮಗೆ ಪರ್ಫೆಕ್ಟ್, ಅಂದರೆ ಟೈಲರ್ ಪರ್ಫೆಕ್ಟ್ ಆಗಿದ್ದರೆ ಮಾತ್ರ ಆ ಥರ ಮಾಡ್ತಾರೆ. ಏನಾದರೂ ಡೌಟ್ ಇದ್ದರೆ ಒಂದೇ ಸಲ ಬಟ್ಟೆ ಕಟ್ ಮಾಡೋಕೆ ಹೋದರೆ ಪ್ರಾಬ್ಲಮ್ ಅನ್ನೋದು ಆಗ್ಬೋದು. ಯಾಕೆಂದರೆ ಒಂದು ನೀವು ಪರ್ಫೆಕ್ಟಾಗಿ ಹೊಲ್ಕೊಟ್ಟ ಮೇಲೆ ಅದು ಕರೆಕ್ಟಾಗಿ ಆಗಿದೆ ಅಂತ ಗೊತ್ತಾದ್ಮೇಲೆ ನೀವು ಪೇಪರ್ ಕಟಿಂಗ್ ಮಾಡಿ ಈ ರೀತಿ ಮಾಡೋದು ಒಳ್ಳೆಯದು. ಯಾಕಂದರೆ ಪೇಪರ್ ಕಟಿಂಗ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಾಗತ್ತೆ, ಏನು ಹೆಚ್ಚು ಕಡಿಮೆ ಆದರೂ ಗೊತ್ತಾಗ್ಬಿಡುತ್ತೆ. ಅಕಸ್ಮಾತು ತಪ್ಪಾಗಿ ಕಟ್ ಮಾಡಿದರೂ ಕೂಡ ಪೇಪರು ವೇಸ್ಟ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಬಟ್ಟೆ ಏನು ವೇಸ್ಟ್ ಆಗಲ್ಲ. ನೋಡಿ, ಅದಕ್ಕೆ ಪೇಪರ್ ಕಟ್ಟಿಂಗ್ ಅನ್ನೋದು ಮಾಡಿ ಇಟ್ಕೊಂಬಿಡಿ, ನಿಮ್ಗೆ ಅಲ್ಲೇ ಗೊತ್ತಾಗತ್ತೆ ಅಳತೆ ಪ್ರಕಾರ ಕರೆಕ್ಟಾಗಿದೆಯಾ ಇಲ್ಲ ಅಂತ. ಸೊ ಆಮೇಲೆ ಇಲ್ಲಿ ಒಳಗಡೆ ಟಕ್ಸ್ ಏನಿದೆ ಅದನ್ನು ಕೂಡ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಪೇಪರಲ್ಲಿ, ಅದನ್ನು ಕೂಡ ಇದೇ ರೀತಿ ಮಾರ್ಕಿಂಗ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡ್ಮೇಲೆ ಮತ್ತೆ ನೀವು ಪಿನ್ಗಳೇನಿದೆ ಇದನ್ನು ನಾವು ಮೂರಕ್ಕೂ ಈ ರೀತಿ ಅದು ಹೋಗ್ಬೇಕು, ಆ ರೀತಿ ನೀವು ಪಿನ್ ಮಾಡ್ಕೋಬೇಕು. ಆವಾಗ ಇದು ಜರುಗೋದಿಲ್ಲ. ಸೊ ಒಂದೊಂದೇ blouse ಕಟ್ ಮಾಡೋಕೆ ಹೋದರೆ ತುಂಬ ಟೈಮ್ ಬೇಕಾಗತ್ತೆ. ಅದೇ ಇದು ಈ ಹೇಳಿರೋ ಮೆಥಡ್ನ ಫಾಲೋ ಮಾಡಿದರೆ ನೀವು ಒಂದೇ ಸಲ ಮೂರು ಮೂರು ಕಟ್ ಮಾಡಿ ಬೇಗನೂ ಕೂಡ ಹೊಲಿಬೋದು. ಈಗ ನಾನು ಇದನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ಒಳಭಾಗಕ್ಕೆ ಕಟ್ ಮಾಡಿ, ಈ ಮಾರ್ಕಿಂಗ್ ಏನಿದೆ ಇದ್ರ ಒಳಭಾಗಕ್ಕೆ ಆದಷ್ಟು ಕಟ್ ಮಾಡ್ಬೇಕು ನೀವು. ಆಮೇಲೆ ಕತ್ರಿ ಆಚೆ ಈಚೆ ಹೋಗದೆ ಇರೋ ರೀತಿ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ನಿಧಾನವಾಗಿ ಕಟ್ ಮಾಡಬೇಕು. ಈ ರೀತಿ ಕರ್ವ್ ಮಾಡ್ಬೇಕಾದ್ರೆ ಈ ತುದಿ ಇದೆಯಲ್ಲ, ಸೀಸರಿಂದು ತುದಿ, ಅದನ್ನ ಯೂಸ್ ಮಾಡ್ಕೊಳ್ಳಿ, ಅವಾಗ ಪರ್ಫೆಕ್ಟಾಗಿ ಬರತ್ತೆ ನಿಮಗೆ ನೋಡಿ. ಸೊ ನಾನು ಯಾವಾಗಲೂ ಟೆನ್ ನಂಬರಿಂದು ಲೈಟ್ ವೆಯ್ಟು ಕತ್ರಿನ ಯೂಸ್ ಮಾಡ್ತೀನಿ, ಯಾಕಂದರೆ ಇದು ಕೈಯೆಲ್ಲ ನೋವು ಬರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ, ನೀವೆಲ್ಲೂ ತಿರುಗಿಸ್ಕೊಳೋ ಅವಶ್ಯಕತೆನೇ ಇಲ್ಲ. ಈ ರೀತಿ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಪಿನ್ ಮಾಡ್ಕೊಂಡ್ಬಿಟ್ರೆ ನೀವು ಯಾವ ರೀತಿ ಎಳೆದ್ರು ಅದು ಏನು ಮಿಸ್ ಆಗೋದಿಲ್ಲ, ನೀಟಾಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನೀವು ಇದು ಏನಿದೆ ಈ ಶೇಪಲ್ಲಿ ಆರಾಮಾಗಿ ಇಟ್ಕೊಂಡು ಕಟ್ ಮಾಡ್ಬೋದು.
ಅದಕ್ಕೆ ಕತ್ರಿ ಅನ್ನೋದು ಅವಾಗವಾಗ ನೀವೇ ಮನೆಯಲ್ಲಿ ಶಾರ್ಪ್ ಮಾಡ್ಕೊತಾ ಇದ್ರೆ ಒಳ್ಳೇದು. ಅಕಸ್ಮಾತ್ ನಿಮಗೆ ಕತ್ರಿ ಶಾರ್ಪ್ ಮಾಡೋದು ಗೊತ್ತಿಲ್ಲ ಅಂದರೆ ನಾನು ವಿಡಿಯೋನ ಹಾಕಿರ್ತೀನಿ ಐ ಕಾರ್ಡಲ್ಲಿ, ಅದನ್ನು ನೀವು ನೋಡಿಕೊಂಡು ಕತ್ರಿ ಅನ್ನೋದನ್ನು ಶಾರ್ಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದು ರೆಡಿಯಾಗಿದೆ. ಈಗ ನಾವಿಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಇಲ್ಲಿ ಅವರ ಬಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಹತ್ತು ಮುಕ್ಕಾಲು. ಸೊ ನಾನಿಲ್ಲಿ ಹತ್ತು ಮುಕ್ಕಾಲಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಮಾರ್ಕಿಂಗ್ ಆಲ್ರೆಡಿ ಇರೋದ್ರಿಂದ ನಿಮಗೆ ಆರಾಮಾಗಿ ಲೆಕ್ಕಕ್ಕೆ ಸಿಗುತ್ತೆ. ಇಲ್ಲಿಂದ ಮೂರು ಕಾಲು, ಸೊ ಮೂರು ಕಾಲಿಗೆ ನೀವು ಇಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಲೈನ್ ಹಾಕಿದ್ರೆ ಆಯಿತು. ಸೊ ಇದು ಆರು ಮುಕ್ಕಾಲು, ಈ ಟಕ್ಸ್ ಬಂದು ಆರು ಮುಕ್ಕಾಲು, ಮತ್ತು ಇದು ಬಂದು ನಾಲ್ಕೂವರೆ ಮಾರ್ಕಿಂಗ್. ನೋಡಿ, ನಾಲ್ಕು ಮಾರ್ಕಿಂಗ್ ಇಲ್ಲಿ ಗೊತ್ತಾಗ್ಬಿಟ್ರೆ ಎಡ್ಜಲ್ಲಿ ಆರಾಮಾಗಿ ನೀವು ಒಳಗಡೆ ಏನಿದೆ ಅದನ್ನು ಮಾರ್ಕಿಂಗ್ ಮಾಡ್ಕೋಬೋದು. ಸೊ ಈಗ ನೀವು ಇಲ್ಲಿ ಏನಿದೆ ಮೂರು ಬಟ್ಟೆ ಈ ರೀತಿ ಇಟ್ಕೊಂಡ್ಬಿಟ್ಟು ಇದನ್ನು ಕೆಳಗಡೆ ಕಚ್ಚ ಹೊಡ್ಕೋಬೇಕು. ಸೊ ಆವಾಗ ನಿಮಗೆ ಈ ಗುರ್ತಿದ್ರೆ ಸಾಕಲ್ವಾ, ಆರಾಮಾಗಿ ಮತ್ತೆ ಒಳಗಡೆ ನೀವು ಬೇರೆ ಅದಕ್ಕೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಈಗ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡು ಕೂಡ ರೆಡಿ ಆಗಿದೆ. ನೆಕ್ಸ್ಟು ನಾವೀಗ ಇಲ್ಲಿ ಸ್ಲೀವ್ ಏನಿದೆ ಅದನ್ನು ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಅದನ್ನು ಅಷ್ಟೇ ನಾವು ಫಸ್ಟು ಯಾವ ರೀತಿ ಮಡ್ಚ್ಕೊತೀವಿ ಅದ್ರ ಥರನೇ ಮಡ್ಚ್ಕೊಬೇಕು. ಅಕಸ್ಮಾತ್ ಮೂರು ಮಾಡೋಕ್ಕಾಗಲಿಲ್ಲ ಅಂದರೆ ಫಸ್ಟ್ ಒಂದು ಕಟ್ ಮಾಡಿಕೊಂಡು ಉಳಿದಿದ್ದೆರಡು ಒಟ್ಟಿಗೆ ಇಟ್ಬಿಟ್ಟು ಕಟ್ ಮಾಡ್ಕೋಬೋದು. ಸೊ ಈಗ ನಾನು ಇದನ್ನು ಫಸ್ಟು ಫುಲ್ಲು ಮಡ್ಚ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ಈ ರೀತಿ ಮಡ್ಚ್ಕೋಬೇಕು. ಇಲ್ಲಿ ಒಂಚೂರು ಜಾಗ ಬಿಡಬೇಕು, ಯಾಕಂದರೆ ಇದು ವಿಡ್ತ್ ಅನ್ನೋದು ಅವರಿಗೆ ಸಾಕಾಗಲ್ಲ. ಇದು ಮಾತ್ರ ತೋಳು ಮಾತ್ರ ಅಟ್ಯಾಚ್ ಮಾಡೋದು ಬರುತ್ತೆ, ಇನ್ಯಾವುದಕ್ಕೂ ಕೂಡ ಅಟ್ಯಾಚ್ ಮಾಡೋದು ಬರಲ್ಲ. ನೋಡಿ, ಈ ರೀತಿ ಮಡ್ಚ್ಕೊಬೇಕು ಎಲ್ಲದು. ಸೊ ನೋಡಿ, ನಾನೀಗ ಫುಲ್ಲು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ತೋಳು ಏನಿದೆ ಪೇಪರ್ ಕಟ್ಟಿಂಗು ಇದನ್ನ ನೀಟಾಗಿ ಇಟ್ಕೋಬೇಕು. ಸೊ ಇದನ್ನು ಪರ್ಫೆಕ್ಟಾಗಿ ನೀವು ಸೆಟ್ ಮಾಡ್ಕೋಬೇಕು. ಮೂರು ಸೆಟ್ ಮಾಡ್ಕೊಂಡ್ಮೇಲೆ ನಿಮಗೆ ಕಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇಟ್ಕೊಂಡು ನೀವು ಮೇಲೆ ವೆಯ್ಟ್ ಏನಿದ್ರೆ ಅದನ್ನು ಇಟ್ಕೋಬೇಕು. ಕತ್ರಿನ ಇಟ್ಕೊಳ್ಳಿ ನೀವು, ಎಲ್ಲದು ಪರ್ಫೆಕ್ಟಾಗಿ ಈ ರೀತಿ ಸೆಟ್ ಮಾಡ್ಕೋಬೇಕು. ಈಗ ನಿಮ್ಮದು ಮಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡಿದರೆ ಆಯಿತು. ಕಟ್ ಇದು ಕೂಡ ತೋಳು ಮೂರು ಕೂಡ ಒಟ್ಟಿಗೆ ಕಟ್ ಆಗುತ್ತೆ.
ಇದು ಕೊಟ್ಟಿರೋದು ಒಂದೇ ಮೀಟ್ರ್ ಅವರು ಅವ್ರ ಉದ್ದ ತೋಳು ಮತ್ತು ಹೈಟ್ ಇರೋದ್ರಿಂದ ಅವರಿಗೆ ಬ್ಯಾಕ್ ಸೈಡು ಫ್ರಂಟ್ ಸೈಡು ಎಲ್ಲ ಸೈಡು ಕೂಡ ಉದ್ದುತ್ತಾನೆ ಇದೆ. ಸೊ ಈ ರೀತಿ ಮೆಥಡಲ್ಲಿ ಕಟ್ ಮಾಡಿದರೆ ನಿಮಗೆ ಬಟ್ಟೆ ಕೂಡ ಉಳಿಯುತ್ತೆ. ಸೊ ನೋಡಿ, ಇದೇನಿದೆ ನಾನೀಗ ಕಟ್ಟಿಂಗ್ ಮಾಡಬೇಕಾಗಿರೋದ್ರಿಂದ ಇಲ್ಲೊಂದು ಪಿನ್ನನ್ನು ಹಾಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗನೂ ಆಗುತ್ತೆ. ಸೊ ಇದು ಒಟ್ಟು ಜಾ ದಪ್ಪ ತುಂಬ ದಪ್ಪ ಇರೋದ್ರಿಂದ ನಿಧಾನವಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಮೂರು ಲೇಯರು ಮತ್ತು ಅದ್ರ ಡಬಲ್ ಆಗಿದೆ ಈಗ ಇದು, ಹಾಗಾಗಿ ಸ್ವಲ್ಪ ನಿಧಾನವಾಗಿ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಈ ರೀತಿ ಜಾಸ್ತಿ ಕೊಟ್ಟಾಗೆಲ್ಲ ನಾನು ಇದೇ ಮೆಥಡ್ನ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಡೈರೆಕ್ಟಾಗೂ ಕೂಡ ಮಾರ್ಕಿಂಗ್ ಮಾಡಿ ಕಟ್ ಮಾಡ್ಬೋದು. ಪೇಪರ್ ಆದರೆ ಇನ್ನೂ ಈಸಿ ಆಗುತ್ತೆ. ಸೊ ಕೆಳಗಡೆ ನಾನು ಮಡ್ಚೊಲಿಯೋಕ್ಕೂ ಕೂಡ ಬಟ್ಟೆ ಸಿಕ್ಕಿದೆ. ಇದು ಅಷ್ಟೊಂದು ಬಟ್ಟೆ ನಿಮಗೆ ಉಳಿಯುತ್ತೆ ಈ ಈ ಮೆಥಡ್ ಫಾಲೋ ಮಾಡಿದರೆ. ಸೊ ಈಗ ನಾವು ಒಳಭಾಗ ಏನಿದೆ ಅದನ್ನು ಆಮೇಲೆ ಇಲ್ಲಿ ಜಾಯಿಂಟ್ ಮಾಡ್ಕೊಂಡ್ಮೇಲೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಮೂರು ಸ್ಲೀವ್ಸನ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಪಟ್ಟಿ ಮಾಡ್ಕೊಬೇಕಷ್ಟೆ. ಅದನ್ನು ಕೂಡ ನೀವು ಒನ್ ಬೈ ಒನ್ ಆದರೂ ಕಟ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಅದನ್ನು ಕೂಡ ಒಟ್ಟಿಗೆ ಕಟ್ ಮಾಡ್ಕೋಬೋದು. ಸೊ ಇದು ಉಲ್ಟಾ ಅಂತ ಮಾರ್ಕ್ ಮಾಡಿರ್ತೀವಿ, ಹಾಗಾಗಿ ಇದನ್ನು ಕೂಡ ನಾನು ಸೆಟ್ ಮಾಡ್ಕೊತೀನಿ. ಸೊ ಈಗ ಮೂರು ಒಂದ್ರ ಮೇಲೆ ಒಂದು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಪಟ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೋಬೇಕು. ನೋಡಿಕೊಂಡು ಮತ್ತೆ ಈಗ ನೀವು ಈ ಡಬಲ್ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಜೋಡಿಸ್ಕೊಳೋದು ಏನಿದೆ ಅದೇ ಮೇಯ್ನು. ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಜೋಡಿಸ್ಕೊಂಡ್ರೆ ನೀವು ಮಡ್ಚಿದಾಗ ಯಾವುದೇ ರೀತಿ ಪ್ರಾಬ್ಲಮ್ಮು ಆಗೋದಿಲ್ಲ. ಬೇಕಂದರೆ ನೀವು ಐರನ್ ಮಾಡ್ಕೊತ ಮಾಡ್ಕೊತಾನೆ ಫ್ರೆಂಡ್ಸ್.
ಮಾಡ್ಬೋದು.
ಈ ರೀತಿ ಫೋಲ್ಡಿಂಗ್ ನೀಟಾಗೆ ಮಾಡ್ಕೋಬೇಕು. ಈಗ ಇದು ಏನಿದೆ ಈ ರೀತಿ ಅದೆಷ್ಟು ಉದ್ದ ಬರುತ್ತೆ ನೋಡ್ಕೊಳ್ಳಿ ಫಸ್ಟು.
ಸೊ ನೋಡಿ ಫ್ರೆಂಡ್ಸ್, ಇದು ಮಾರ್ಕಿಂಗ್ ಅನ್ನೋದು ಆಗಿದೆ. ಸೊ ಈಗ ಇದಕ್ಕೂ ಕೂಡ ನೀವು ಪಿನ್ನನ್ನು ಹಾಕೋಬೇಕು. ಸೊ ಇದನ್ನು ಕೂಡ ನೀವು ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ಸೊ ನೀವೀಗ ಇಲ್ಲಿ ಓಪನ್ ಮಾಡಿಕೊಂಡ್ರೆ ಎಲ್ಲ ಗುಂಡಿ ಪಟ್ಟಿ ನೋಡಿ, ಇದಿಷ್ಟು ರೆಡಿ ಆಗಿದೆ ಪಟ್ಟಿಗಳು. ಈಗ ನೀವು ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ನೀವು ಬ ಉಳಿದಿರೋ ಬಟ್ಟೆ ಏನಿದೆ ಅದನ್ನು ಅಡ್ಜಸ್ಟ್ ಮಾಡಿ ಹೊಲಿಬೇಕಷ್ಟೆ. ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಏನಿದೆ ಇದರ ನೆಕ್ಕಿಗೆ ಇದೆಲ್ಲ ಇದರಲ್ಲಿ ಸಿಗತ್ತೆ ನಿಮಗೆ. ಇದನ್ನು ಕಟ್ ಮಾಡಿಕೊಂಡ್ರೆ ನೀಟಾಗಿ ನಿಮಗೆ ಇದರಲ್ಲೇ ನೀವು ಕ್ರಾಸ್ ಪೀಸ್ ಅನ್ನೋದನ್ನು ಕಟ್ ಮಾಡ್ಕೋಬೋದು. ನೋಡಿ ಫ್ರೆಂಡ್, ಇದು ಕ್ರಾಸ್ ಪೀಸಿಗಾಯಿತು. ಮತ್ತು ಈ ಥರ ಏನು ಬಟ್ಟೆ ಉಳಿದಿದೆ ಇದನ್ನು ಗುಂಡಿ ಪಟ್ಟಿಗೆ ಮತ್ತು ಕಾಜಾ ಪಟ್ಟಿಗೆ ಇಲ್ಲಿ ಉಳಿದಿರುತ್ತಲ್ಲ, ಇದರಲ್ಲಿ ಎರಡು ಇಂಚು ಮೂರು ಇಂಚಿಗೆ ಕಟ್ ಮಾಡಿಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು, ಮತ್ತು ಇದು ಸ್ಲೀವ್ಸ್, ಮತ್ತು ಇದು ಪಟ್ಟಿ, ಮತ್ತು ಇದು ನೆಕ್ ಪೀಸಿಗೆ ಕ್ರಾಸ್ ಪೀಸು, ಮತ್ತು ಇದರಲ್ಲಿ ಗುಂಡಿ ಪಟ್ಟಿ ಕಾಜಾ ಪಟ್ಟಿನ ಕಟ್ ಮಾಡ್ಕೊತೀನಿ.
ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.